ಒಂದು ಗಂಟೆಗೆ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶ ನಡೀತಾ ಇದೆ ಈ ಸಮಾವೇಶ ಕಳೆದ ತಿಂಗಳು ಡಿಸೆಂಬರ್ ತಿಂಗಳು ಇಪ್ಪತ್ತೇಳನೇ ತಾರೀಕು ಆಗಬೇಕಾಗಿತ್ತು ಮನಮೋಹನ್ ಸಿಂಗ್ರವರು ಮಾಜಿ ಪ್ರಧಾನಮಂತ್ರಿಗಳು ನಿಧನರಾದದ್ರಿಂದ ಇದು ಮುಂದೂಡಲ್ಪಡ್ತು ಈಗ ನಾವು ಇವತ್ತು ನಾಳೆ ಮಾಡ್ತಾ ಇದ್ದೀವಿ ಇಪ್ಪತ್ತೊಂದನೇ ತಾರೀಕು ಇದು ಉದ್ದೇಶ ಜನರಲ್ಲಿ ಮಹಾತ್ಮ ಗಾಂಧೀಜಿಯವರ ಎಷ್ಟು ಪ್ರಸ್ತುತ ಅವರು ಅಂತಕ್ಕಂಥದ್ದು ಗೊತ್ತಾಗಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಪ್ರಸುತ ಅಂತಕ್ಕಂಥದ್ದು ಗೊತ್ತಾಗುತ್ತೆ ಜೊತೆಗೆ ನಮ್ಮ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥದ್ದು ಎಲ್ಲರ ಜವಾಬ್ದಾರಿ ಅಂತಕ್ಕಂಥದ್ದು ಗೊತ್ತಾಗುತ್ತೆ ಯಾಕಂತಂದರೆ ಸಂವಿಧಾನವನ್ನು ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡ್ತದೆ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿದ್ರೆ ಸಂವಿಧಾನ ಇಡೀ ಭಾರತೀಯರನ್ನು ರಕ್ಷಣೆ ಮಾಡ್ತಾರೆ ಅದಕ್ಕೋಸ್ಕರ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿ ಬೆಳಗಾವಿನಲ್ಲಿ ಡಿಸೆಂಬರ್ ತಿಂಗಳು ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು ಅದು ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಿತ್ತು ಮಹಾತ್ಮ ಗಾಂಧೀಜಿಯವರು ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಅಧ್ಯಕ್ಷರಾದರು ಇದೇ ಬೆಳಗಾವಿನಲ್ಲಿ ಅಧ್ಯಕ್ಷರಾದರು ಅವರ ಅಧ್ಯಕ್ಷತೆಯಲ್ಲಿ ಅಂದು ಕಾಂಗ್ರೆಸ್ನ ಅಧಿವೇಶನ ನಡೆದಿದೆ ಸೊ ಆ ಅಧಿವೇಶನ ನಡೆದ ಒಂದು ಶತಮಾನ ಆಗಿದೆಯಲ್ಲ ಈಗ ನೂರು ವರ್ಷಗಳು ತುಂಬಿದೆ ಅದರ ಪ್ರಯುಕ್ತ ಈ ಸಮಾವೇಶವನ್ನು ನಾವು ಹುಡ್ಕೊಂಡಿದ್ದೀವಿ ಇಪ್ಪತ್ತಾರು ಇಪ್ಪತ್ತೇಳು ಪ್ರೋಗ್ರಾಮ್ ಇಟ್ಕೊಂಡಿದ್ದು ನಾವು ಇಪ್ಪತ್ತಾರನೇ ತಾರೀಕು ಸಭೆ ನಡೀತು ವರ್ಕಿಂಗ್ ಕಮಿಟಿ ಮೀಟಿಂಗ್ ನಡೀತು ಆದರೆ ಅವತ್ತೇ ರಾತ್ರಿ ಇಪ್ಪತ್ತಾರನೇ ತಾರೀಕು ರಾತ್ರಿ ಮನಮೋಹನ್ ಸಿಂಗ್ರವರು ನಿಧನ ಆದ್ದರಿಂದ ನಾವು ಅನಿವಾರ್ಯವಾಗಿ ಈ ಸಮಾವೇಶವನ್ನು ಮುಂದೂಡಬೇಕು ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ ಡಿ ಕೆ ಶಿವಕುಮಾರ್ ಅವರು ಕಳೆದ ನಾಲ್ಕೈದು ದಿನಗಳಿಂದ ಇಲ್ಲೇ ಇದ್ಕೊಂಡು ಸುರ್ಜಿವಾಲಾ ಅವರು ಇಲ್ಲೇ ಇದ್ದಾರೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ನಡೆಸಿದ್ದಾವೆ ಸಿದ್ಧತೆಗಳು ಭಾಳ ಅಚ್ಚುಕಟ್ಟಾಗಿ ನಡೆದಿದ್ದಾವೆ ನಾಳೆನೂ ಕೂಡ ಭಾಳ ಯಶಸ್ವಿಯಾಗಿ ಸಮಾವೇಶ ನಡೀತದೆ ಅಂತಕ್ಕಂಥ ವಿಶ್ವಾಸ ನಂಬಿಕೆ ನನಗಿದೆ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನರು ಇಲ್ಲಿ ಸೇರ್ತಾರೆ ಎರಡು ಲಕ್ಷಕ್ಕೂ ಹೆಚ್ಚು ಜನರು ಇಲ್ಲಿ ಸೇರ್ತಾರೆ ಬಹುಶಃ ಬೆಳಗಾಂನಲ್ಲಿ ಇದು ಒಂದು ಐತಿಹಾಸಿಕವಾದಂಥ ಸಮಾವೇಶ ಆಗುತ್ತೆ

ಅದೇ ದೊಡ್ಡ ಕೊಡುಗೆ ಕಾಂಗ್ರೆಸ್ ಯಾರು ಹೇಳ್ತಾ ಇರೋದು ಪ್ರಹ್ಲಾದ್ ಜೋಶಿ ಪಾಪ ಪ್ರಹ್ಲಾದ್ ಜೋಶಿ ಅವರಿಗೆ ಇತಿಹಾಸ ಗೊತ್ತಿಲ್ಲ ಇತಿಹಾಸ ಗೊತ್ತಿಲ್ಲ ಅವರು ಗೋಲ್ವಾಲ್ಕರ್ ಸಾವರ್ಕರ್ ಸಂವಿಧಾನ ಜಾರಿಯಾದಾಗ ಏನ್ ಮಾತಾಡಿದ್ರು ಅಂತ ಗೊತ್ತಿದೆಯ ಅವ್ರಿಗೆ ಕೇಳಿದೆ ನೀನು ಅದನ್ನು ಹಾ ನೀನು ಕೇಳಿಲ್ಲ ಅಂತ ಹೇಳಿಲ್ಲ ಅವ್ರಿಗೆ ಗೊತ್ತಿಲ್ಲ ಅದಕ್ಕೆ ನಿಮಗೂ ಗೊತ್ತಿಲ್ಲ ಅವ್ರಿಗೂ ಗೊತ್ತಿಲ್ಲ ಆರ್ ಎಸ್ ಎಸ್ನವರು ಸರ್ಕಾರದ ಫಂಕ್ಷನ್ ಬೇರೆ ಇದು ಅಧಿವೇಶನ ನಡೀತಾ ಇರತಕ್ಕ ಈ ಸಮಾವೇಶ ನಡೀತಾ ಇರ್ತಕ್ಕಂಥದ್ದು ಬೇರೆ ಸಮಾವೇಶನ ಪಾರ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಪ್ರತಿಮೆಯ ಅನಾವರಣನ ಸರ್ಕಾರ ಮಾಡ್ತಾ ಇರ್ತದೆ ಹೇಳ್ತಾರೆ ನಿಮ್ಗೆ ಇತಿಹಾಸ ಅವ್ರಿಗೂ ಗೊತ್ತಿಲ್ಲ ಯತ್ನಾಳ್ಗಂತೂ ಓದ್ಕಂದಿಲ್ಲ ಏನು ಗೊತ್ತಿಲ್ಲ ಪಾಪ ಇತಿಹಾಸ ಗೊತ್ತಿಲ್ಲ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಗೊತ್ತಾ ಇತಿಹಾಸ ಗೊತ್ತಿಲ್ಲದವ್ರು ಭವಿಷ್ಯ ರೂಪಿಸ್ಕಾಗದೇ ಇಲ್ಲ ಅಂತ ಅವ್ರಿಗೇನು ಇತಿಹಾಸ ಗೊತ್ತಿಲ್ಲ ಅವ್ರಿಗೆ ಗೂಡ್ಸೆ ಗೂಡ್ಸೆ ತಾನೇ ಕೊಂದಾಕದ್ದು ಮಹಾತ್ಮ ಗಾಂಧೀಜಿ ಅವ್ರ ಜೊತೆ ಯಾರು ಗೊತ್ತಾ ನಿಮ್ಗೆ ಸಾವರ್ಕರ್ ಮೇಲೆ ಕೇಸ್ ಇತ್ತು ಗೊತ್ತಾ ನಿಮಗೆ ಹ್ಮ ನಿಮ್ಗೆ ಗೊತ್ತಿಲ್ಲ ಮಾಡಿಲ್ಲ ಸುಮ್ನೆ ಏನು ಕೇಳಿದ್ರೆ